ಹೀಗೆ ನಾನು ನನ್ನ ಸ್ನೇಹಿತ ಆಂಧ್ರ ಮೆಸ್ಗೆ ಹೋಗಿದ್ವಿ. ಅಲ್ಲಿ ವೆಜ್ಜು ನಾನ್ ವೆಜ್ ಎರಡೂ ಇತ್ತು ಊಟ. ನಾನು ಬಂದು ವೆಜ್ ತೊಗೊಂಡೆ, ಅವ್ನು ನಾನ್ ವೆಜ್ ತೊಗೊಂಡ. ಅವನ ಊಟ ಅವನು ಮಾಡ್ತಾಯಿದ್ದ, ನನ್ನ ಊಟ ನಾನು ಮಾಡ್ತಾಯಿದ್ದೆ. ಏನು ನನಗೇನು ವ್ಯತ್ಯಾಸ ಅನ್ನಿಸ್ಲಿಲ್ಲ. ಆದರೆ ಒಂದು ಕಲ್ಪನೆ ಬಂತು, ನಾನ್ ವೆಜ್ ತಿನ್ನೋರು ಜಗತ್ತಲ್ಲಿ ಇರಲಿಲ್ಲ ಅಂದಿದ್ದರೆ ಏನಾಗ್ತಾಯಿತ್ತು? ಒಂದು ಸೆಕೆಂಡ್ ಕಲ್ಪನೆ ಮಾಡ್ಕೊಳ್ಳಿ, ಬರೀ ಕುರಿ ಕೋಳಿಗಳೇ ಜಗತ್ತಲ್ಲಿ ತುಂಬ್ಕೊಬಿಡ್ತಾಯಿತ್ತು. ಯಾವುದ್ರ ಸಂಖ್ಯೆ ಜಾಸ್ತಿ ಇರುತ್ತೋ ಅದ್ರ ಪ್ರಭಾವ ಸಾಮಾನ್ಯವಾಗಿ ಜಾಸ್ತಿ ಇದ್ದೇ ಇರುತ್ತೆ. ಈ ಕಳೆದ 2 ವರ್ಷದ ಹಿಂದೆ ಕೊರೋನಾ ಅಂತ ಅಂದ್ಬಿಟ್ಟು ಬಂದೋಯ್ತು. ಅದನ್ನೇ ಮನುಷ್ಯನ ಕೈಲಿ ತಡೆಯೋದಕ್ಕಾಗಿಲ್ಲ. ಇನ್ನು ಈ ರೀತಿ ಪ್ರಾಣಿಗಳು ಎಲ್ಲ ಫುಲ್ಲು ನಮ್ಮ ಜಾಗ ಆವರಿಸ್ಕೊಂಡಿದ್ರೆ ಇನ್ನು ಯಾವ ರೀತಿ ಆಗಬೇಕಿತ್ತು? ಮನುಷ್ಯ ಮನೆಯಿಂದ ಹೊರಗಡೆನೇ ಬರೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ಯಾವುದೂ ಕೆಟ್ಟದ್ದಲ್ಲ. ದೇವರು ರೂಪಿಸ್ಬೇಕಾದ್ರೆ ಎಲ್ಲ ಯೋಚನೆ ಮಾಡೇ ಕರೆಕ್ಟಾಗಿ ರೂಪಿಸಿರ್ತಾನೆ, ನಾವು ತಿಳ್ಕೊಬೇಕಷ್ಟೇ. ನಾನ್ ವೆಜ್ ತಿನ್ನೋರು ಕೆಟ್ಟೋರಲ್ಲ, ವೆಜ್ ತಿನ್ನೋರು ಕೆಟ್ಟೋರಲ್ಲ, ಎಲ್ಲ ಮನುಷ್ಯರೇ. ನಮ್ಗೆ ಇಷ್ಟ ಆಗಿದ್ದು ಮಾತ್ರ ತಿಂತೀವಿ ಅಷ್ಟೇ.